Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಈಗಷ್ಟೇ ಬಿಗ್ ಬಾಸ್ ಟೀಮಿಂದ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂಥದ್ದು. ಆ ಒಂದು ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಆ ಒಂದು ಟಾಸ್ಕ್ನ ಆಡದೆ ಉಸ್ತುವಾರಿಯಾಗಿರುವಂತಹ ಚೈತ್ರ ಕುಂದಾಪುರ ಮೇಲೆ ಮನೆ ಮಂದಿ ಎಲ್ಲ ತಿರುಗಿ ಬಿದ್ದಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ಆಟ ರದ್ದಾಗಿ ಬಿಗ್ ಬಾಸ್ ಅವರು ಶಿಕ್ಷೆ ಕೊಡ್ತಿರುವಂಥದ್ದು. ಈ ಒಂದು ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡೋಣ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ತಾ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಫೇಸ್ಬುಕ್ ಅದನ್ನ ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗ ಬಂದಂಥ ಪ್ರೋಮೋದಲ್ಲಿ ಇಷ್ಟು ವಿಷಯಗಳು ಇತ್ತು. ಹೌದು, ಬಿಗ್ ಬಾಸ್ ಅವರು ಈ ವಾರ ಎರಡು ಟೀಮ್ಗಳಾಗಿ ಡಿವೈಡ್ ಮಾಡಿದ್ರು. ಕಾರಣ ಬಂದು ಇಷ್ಟೇ, ನಾಮಿನೇಷನ್ ಮಾಡಬೇಕು, ನಾಮಿನೇಷನ್ ವಿಷಯನ ಇಟ್ಕೊಂಡು ಮತ್ತೆ ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸುವಂತ ಸ್ಪರ್ಧಿಗಳನ್ನ ಇದರಲ್ಲಿ ಸೆಲೆಕ್ಟ್ ಮಾಡುವಂಥದ್ದು. ಯಾವ ರೀತಿ ಅಂದ್ರೆ, ಹೌದು, ಒಂದು ಟೀಮ್ ಏನಾದ್ರು ಗೆದ್ರೆ ಆಪೋಸಿಟ್ ತಂಡದಲ್ಲಿರುವಂಥ ಸ್ಪರ್ಧಿಗಳನ್ನ ನಾಮಿನೇಷನ್ ಮಾಡಬೇಕಾಗುತ್ತೆ ಒಂದು ಸರಿಯಾದ ಕಾರಣಗಳನ್ನ ಕೊಟ್ಟು. ಸೊ ಇದಾದ ನಂತರ ನಾಮಿನೇಷನ್ ಅಲ್ಲಿ ಇರುವಂತಹ ಸ್ಪರ್ಧೆಗಳು ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸುವ ರೀತಿ ಇರೋದಿಲ್ಲ. ಸೊ ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸುವುದು ಇರೋದಿಲ್ಲ. ನಾಮಿನೇಷನ್ ಇಂದ ಯಾರು ಪಾರಾಗಿರ್ತಾರೋ ಅವರು ಈ ವಾರದ ನಾಮಿನೇಷನ್ ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಭಾಗವಹಿಸ್ತಾರೆ. ಈ ಒಂದು ಇದಕ್ಕೋಸ್ಕರ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ಗಳನ್ನ ಕೊಡ್ತಿರುವಂಥದ್ದು ಇದಕ್ಕೋಸ್ಕರ ಮಾತ್ರ. ಸೊ ಈ ಒಂದು ವಿಷಯದಲ್ಲಿ ಈಗ ಬಂದಂತ ಟಾಸ್ಕ್ ನಲ್ಲಿ ಚೈತ್ರ ಕುಂದಾಪುರ ಅವರು ರಜತ್ ಟೀಮ್ಗೆ ಉಸ್ತುವಾರಿನ ನಿಭಾಯಿಸ್ತಾ ಇರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅನೇಕ ಬಾರಿ ಚೈತ್ರ ಕುಂದಾಪುರ ಅವರು ಆಪೋಸಿಟ್ ತಂಡದವ್ರಿಗೆ ಫೌಲ್ಗಳನ್ನ ಕೊಡ್ತಾ ಇರ್ತಾರೆ. ಇದಕ್ಕೋಸ್ಕರ ಮನೆ ಮಂದಿ ಎಲ್ಲ ಜಗಳ ಆಡ್ತಿರುವಂಥದ್ದು, ಹಾಗೆ ಹನುಮಂತ ಅವರು ರೇಗಿರುವಂಥದ್ದು, ನಾಚಿಕೆ ಆಗಲ್ವಾ ಹಂಗೆ ಹಂಗೆ, ಅಂದ್ರೆ ನೀನು ನಿನ್ ಪ್ಲೇಸಲ್ಲಿ ಯಾರಾದ್ರೂ ಹುಡುಗರು ಇದ್ರೆ ಈ ಪರಿಸ್ಥಿತಿ ಇರ್ತಾ ಇರ್ಲಿಲ್ಲ, ಮತ್ತೆ ನಾನು ನಡ್ಕೊಳ್ಳೋ ರೀತಿನೂ ಸರಿ ಇರ್ತಿಲ್ಲ ಅಂತಲೂ ಕೂಡ ಹನುಮಂತ ಅವರು ಟಾಂಗ್ನ ಕೊಟ್ಟಿರುವಂಥದ್ದು. ಈ ತದನಂತರ ಧನರಾಜ್ ಅವರು ಬಂದಿರುವಂಥದ್ದು ಈ ಒಂದು ಜಗಳದಲ್ಲಿ, ನಿಂಗೇನ್ ನಾಚಿಕೆ ಆಗಲ್ವಾ ಹಂಗೆ ಹಿಂಗೆ ಅಂತ. ಅವರೊಬ್ಬರೇ ಮಾತ್ರ ಅಲ್ಲ, ಅವ್ರ ಟೀಮಲ್ಲಿರುವಂಥ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ಚೈತ್ರ ಕುಂದಾಪುರ ಅವ್ರ ಮೇಲೆ ರೇಗಿರುವಂಥದ್ದು ಈ ಒಂದು ವಿಷಯಕ್ಕೋಸ್ಕರ. ಅಂದ್ರೆ ಅನೇಕ ಬಾರಿ ಫೌಲ್ಸ್ ಕೊಟ್ಟಿದ್ದ ಕಾರಣದಿಂದ ಆ ಒಂದು ಟೀಮ್ನಲ್ಲಿರುವಂತಹ ಕಂಟೆಸ್ಟೆಂಟ್ಸ್ಗಳೆಲ್ಲ ಚೈತ್ರ ಕುಂದಾಪುರ ಮೇಲೆ ರೇಗಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ನ ರದ್ದು ಮಾಡ್ತಾರೆ. ಅವರು ಸರಿಯಾಗಿ ಆಡದೇ ಇರುವಂಥ ಕಾರಣ ಹಾಗೂ ಆ ಗೇಮ್ಗೆ ರೆಸ್ಪೆಕ್ಟ್ ಕೊಡದೇ ಇರುವಂಥ ಕಾರಣ ಬಿಗ್ ಬಾಸ್ ಅವರು ಈ ಒಂದು ಗೇಮ್ನ ರಿಜೆಕ್ಟ್ ಮಾಡ್ತಾರೆ, ರದ್ದು ಮಾಡ್ತಾರೆ. ಇದಾದ ಕಾರಣ ಬಿಗ್ ಬಾಸ್ ಅವರು ಒಂದು ಹೇಳಿಕೆನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀವು ಈ ಆಟನ ಸರಿಯಾಗಿ ಆಡದಿರುವಂಥ ಕಾರಣ, ರದ್ದು ಮಾಡಿರುವಂಥ ಕಾರಣ ನಿಮ್ಗಳಿಗೆ ಶಿಕ್ಷೆಯನ್ನ ಕೊಡಬೇಕಾಗುತ್ತೆ ಅಂತ ಕೂಡ ಬಿಗ್ ಬಾಸ್ ಅವರು ಹೇಳಿಕೆನ ಕೊಟ್ಟಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಮಂಜಣ್ಣ ಅವರು ಈ ಒಂದು ಮಾತು ಹೇಳಿರುವಂಥದ್ದು, ಪ್ರಾಬಬ್ಲಿ ಈ ವಾರ ಪ್ರತಿಯೊಬ್ಬರು ಕೂಡ ನಾಮಿನೇಷನ್ ಲಿಸ್ಟಲ್ಲಿ ಇರ್ಬೋದು ಅಂತ. ಸೊ ನೋಡೋಣ ಏನೇನು ಆಗುತ್ತೆ ಈ ವಾರ ಅಂತ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.